Moodalakirana ಸುದ್ದಿವಾಹಿನಿಗೆ ಸ್ವಾಗತ. ನಂಬಿಕೆಯ ನಿಖರ ಸುದ್ದಿ. ತಿಮ್ಮನಾಯಕನಹಳ್ಳಿಯಲ್ಲಿ ಅದ್ಧೂರಿಯಾಗಿ ಕಾವಡಿ ಹಬ್ಬ, ಭಕ್ತಿ ಸಾಂಪ್ರದಾಯಿಕ ಸಂಭ್ರಮಕ್ಕೆ ಸಾಕ್ಷಿಯಾದ ಹಳ್ಳಿ. MULBAGAL ತಾಲೂಕಿನ ಮಲ್ಲನಾಯಕನಹಳ್ಳಿ ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿರುವ ತಿಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಶನಿವಾರದಂದು ಕಾವಡಿ ಹಬ್ಬವನ್ನು ಅತ್ಯಂತ ವೈಭವದಿಂದ ಭಕ್ತಿ ಭಾವನೆಯಿಂದ ಆಚರಿಸಲಾಯಿತು. 3 ದಿನಗಳ ಹೂವಿನ ಕಾವಡಿ ಹಾಗೂ 5 ದಿನಗಳ ವೇಲ್ ಕಾವಡಿ ಹರಕೆ ಪೂರ್ಣಗೊಳಿಸಿದ ಸುಮಾರು 120ಕ್ಕೂ ಹೆಚ್ಚು ಭಕ್ತರು ತಮ್ಮ ಭಕ್ತಿಯ ಹರಕೆಯೊಂದಿಗೆ ಕಾವಡಿಗಳನ್ನು ಹೊತ್ತರು. ಇವರಲ್ಲಿ 8 ಭಕ್ತರು ವೇಲ್ ಕಾವಡಿ ಹೊತ್ತರೆ ಉಳಿದವರು ಹೂವಿನ ಕಾವಡಿಗಳೊಂದಿಗೆ ಭಾಗವಹಿಸಿದರು. ಆದಿತ್ಯ ಪೂರ್ವ ಸಂಜೆಯ ಭಜನೆ ಕಾರ್ಯಕ್ರಮ. ಹಬ್ಬದ ಪೂರ್ವ ದಿನವಾದ ಆಗಸ್ಟ್ 1ರಂದು ಸಂಜೆ 7ರಿಂದ ರಾತ್ರಿ 10 ಗಂಟೆಯವರೆಗೆ ಭಕ್ತರಿಂದ ಭಜನೆ ಕಾರ್ಯಕ್ರಮ ನಡೆಯಿತು. ಭಜನೆ ಮಂದಿರವು ಭಕ್ತರ ಧ್ವನಿಯಿಂದ ಕಂಗೊಳಿಸುತ್ತಿತ್ತು. ಸಂಜೆ ಸ್ನಾನದಿಂದ ಅಭಿಷೇಕವರೆಗೆ ಭಕ್ತಿಯಿಂದ ಕಾವಡಿ ಸಂಚಲನ. ಶನಿವಾರ ಬೆಳಗ್ಗೆಯಿಂದಲೇ ಭಕ್ತರು ತಮ್ಮ ತಮ್ಮ ಕಾವಡಿಗಳೊಂದಿಗೆ ಊರ ಹೊರಗಿರುವ ಬಾವಿಗೆ ತೆರಳಿ ತಣ್ಣೀರು ಸ್ನಾನ ಮಾಡಿದರು. ನಂತರ ಊರಿನ ಮಧ್ಯಭಾಗದಲ್ಲಿರುವ ಭಜನೆ ಮಂದಿರದ ಬಳಿ ಎಲ್ಲ ಕಾವಡಿಗಳಿಗೆ ಹಾಗೂ ಭಕ್ತರಿಗೆ ಅಭಿಷೇಕ ಕಾರ್ಯಕ್ರಮ ನಡೆಯಿತು. ಅನಂತರ ತಮ್ಮ ಮನೆಗಳಿಗೆ ಮರಳಿ ದೇವರ ಪೂಜೆ ಸಲ್ಲಿಸಿ ಉಪವಾಸ ಮುಗಿಸಿದರು. ಕಾವಡಿ ಎತ್ತುವ ಗುರುಸ್ವಾಮಿಗಳ ಭಕ್ತಿಭಾವ ಸೇವೆ. ಬೆಳಗ್ಗೆ 11:30ರಿಂದ ಸಂಜೆ 5 ಗಂಟೆಯವರೆಗೆ ಗುರುಸ್ವಾಮಿ ಶ್ರೀ ಶಂಕರಪ್ಪನವರು ಭಜನೆ ಜೊತೆಗೆ ಭಕ್ತರ ಮನೆಗಳಿಗೆ ತೆರಳಿ ಪ್ರತಿಯೊಬ್ಬರಿಗೂ ಕಾವಡಿಯನ್ನು ಎತ್ತಿಕೊಡುವ ಕಾರ್ಯಕ್ರಮ ನಡೆಯಿತು. ಎಲ್ಲ ಮನೆಗಳಲ್ಲೂ ಭಜನೆ ಮತ್ತು ಧಾರ್ಮಿಕ ಉತ್ಸವದ ಉತ್ಸಾಹದ ತಾರಕಕ್ಕೆ ತಲುಪಿತು. ವೇಲ್ ಕಾವಡಿ ನಿಂಬೆ ಚುಚ್ಚುವ ಧೈರ್ಯದ ಹರಕೆ. ಸಂಜೆ 5:30ರಿಂದ ವೇಲ್ ಕಾವಡಿಗೆ ಸಮಾರಂಭ ಆರಂಭವಾಯಿತು. 8 ಭಕ್ತರು ತಮ್ಮ ದೇಹಕ್ಕೆ ನಿಂಬೆಹಣ್ಣು ಚುಚ್ಚಿಸಿಕೊಳ್ಳುವ ನಂತರ ನಾಲಿಗೆಗೆ ವೇಲ್ ಚುಚ್ಚಿಸುವ ದೃಶ್ಯಗಳು ಭಕ್ತಿಯ ತೀವ್ರತೆಯನ್ನು ಪ್ರತಿಬಿಂಬಿಸುತ್ತಿದ್ದವು. ಈ ಕಾರ್ಯಕ್ರಮ ಸಂಜೆ 7:30ಕ್ಕೆ ಮುಗಿಯಿತು. ನವಿಲು ಕಾವಡಿಯ ನೃತ್ಯ ಸಮಾರೋಪದ ಸಾಂಪ್ರದಾಯಿಕ ಕಲೆ. ಅಂತಿಮವಾಗಿ ಗುರುಸ್ವಾಮಿ ಶಂಕರಪ್ಪನವರಿಂದ ನವಿಲು ಕಾವಡಿ ನೃತ್ಯ ಪ್ರದರ್ಶನಗೊಂಡಿತು. ಭಕ್ತರ ಮನಸ್ಸನ್ನು ಮುಟ್ಟಿದ ಈ ನೃತ್ಯವು ಉತ್ಸವದ ಕೊನೆಯ ಹಾಡಾಗಿತ್ತು. ಒಟ್ಟಾರೆ ಈ ಕಾವಡಿ ಹಬ್ಬವು ತಿಮ್ಮನಾಯಕನಹಳ್ಳಿ ಗ್ರಾಮದಲ್ಲಿ ಭಕ್ತಿ, ಶ್ರದ್ಧೆ ಹಾಗೂ ಸಾಂಪ್ರದಾಯಿಕ ಆಚರಣೆಗಳ ನೆನಪನ್ನ ಬಿಟ್ಟಿತು. ಇದು MOODALAKIRANA NEWS, ನಿಮ್ಮ ವಿಶ್ವಾಸದ ಧ್ವನಿ. ವರದಿ ಬಜರಂಗಿ ಚಲ್ಪತಿ, ಮೂಡಲಕಿರಣ ಸುದ್ದಿ.